ತಣ್ಣೇನಹಳ್ಳಿ ಗ್ರಾಮನೈರ್ಮಲ್ಯ ಸ್ವಚ್ಛತೆ ಕಾರ್ಯ ಕುಂಠಿತ. ಗ್ರಾಮಸ್ಥರಲ್ಲಿ ಮನೆ ಮಾಡಿದ ಡೆಂಗು ಚಿಕನ್ ಗುನ್ಯಾ ಭೀತಿ. ತಾಲೂಕಿನ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಣ್ಣೇನಹಳ್ಳಿ ಗ್ರಾಮದಲ್ಲಿ ಸಮಸ್ಯೆಗಳ ಸರಮಾಲೆ ಎದ್ದು ಕಾಣ್ತಿದೆ. ಈ ಗ್ರಾಮಕ್ಕೆ ಎರಡು ಸದಸ್ಯರಿದ್ದು ಸಮಸ್ಯೆ ಆಲಿಸ್ತಿಲ್ಲ.
ನನ್ನ ಹೆಸರು ತಣ್ಣೇನಹಳ್ಳಿ ನಮ್ಮೂರು. ಇಲ್ಲಿ ಏಕ ಅಲ್ಲಿಂದ ಇಲ್ಲಿ ತನಕ ಚರಂಡಿನೇ ಇಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆ. ಆಲ್ರೆಡಿ ಒಂದು ವ್ಯಕ್ತಿ ನಮ್ಮ ಬ ಇದ್ರಾಗೇನೆ ಡೆಂಗ್ಯೂ ಅಟ್ಯಾಕ್ ಆಗಿ ಅಡ್ಮಿಟ್ ಆಗಿದ್ದಾರೆ ರೇಣುಕಾ ಹಾಸ್ಪಿಟ್ಲಲ್ಲಿ. ಈಗ ರಿಕವರಿ ಆಗಿ ಬಂದಿದ್ದಾರೆ. ಸುಮ್ ತುಂಬಾನೇ ತೊಂದರೆ ಆಗ್ತಾ ಇದೆ.
ರಸ್ತೆ ಆಗಿ ಎಷ್ಟು ವರ್ಷ ಆಯಿತು?
ರಸ್ತೆ ಆಗಿ ಒಂದು ವರ್ಷ ಆಗಿತ್ತು ಸರ್, ಚರಂಡಿ ಮಾತ್ರ ಮಾಡಿಲ್ಲ. ಚರಂಡಿ ಆಗದಲ್ಲೇ ಸುಮ್ಮನೆ ನಾವು ಹೇಳಿದ್ವಿ ಫಸ್ಟೇ ಚರಂಡಿ ಮಾಡ್ಬಿಟ್ಟು ಆಮೇಲೆ ರಸ್ತೆ ಮಾಡ್ರಿ ಅಂತ. ಅದಾದಾಗ ಮಾಡಲಿಲ್ಲ. ಬರೀ ಚರಂಡಿ ಮಾಡ್ತೀವಿ, ನಮ್ಗೆ ಅಲರ್ಟ್ ಆಗೈತೆ ರೋಡು ಮಾಡ್ತೀವಿ ಅಂತ ಮಾಡ್ಬಿಟ್ಟು ಆ ನಮ್ಗಳಿಗೆಲ್ಲ ಆರೋಗ್ಯ ಸಮಸ್ಯೆಗಳಾಗುತ್ತೆ. ಇಲ್ಲಿ ಅಂಗನವಾಡಿ ಬೇರೆ ಐತೆ ಸರ್ ಇಲ್ಲಿ. ಹಾ, ಅರ್ಥ ಆಗೋದು ಬೇಡ, ಅಲ್ಲೆಲ್ಲ ಏಕ ಈ ಥರ ಮಾಡ್ಕೊಂಡು ಹೋಗೋದು ನಮಗೆ.
ಈಗ ಏಕ ತಿಪ್ಪೆಗಳೆಲ್ಲ ಹಾಕಿದಾರಲ್ಲ.
ಹಾಂ, ಅಲ್ಲ ಅಲ್ಲೋಗಿ ನೋಡಿ ಸರ್, ಅಲ್ಲೋಗಿ ನೋಡಿ ಸರ್, ಸಿಕ್ಕಾಪಟ್ಟೆ ಸೊಳ್ಳೆ ಸರ್, ಸಿಕ್ಕ ತಿಪ್ಪೆ ಗುಂಡಿ ಆಗ್ಬಿಡುತ್ತೆ ಸರ್. ಅಲ್ಲಿ ನಿಂತುಬಿಟ್ಟು ನೀರಲ್ಲಿ ಪೂರ್ತಿ ಎಲ್ಲ.
ಈಗ ಮಳೆ ಮಳೆ ಬಂದಾಗ ಈ ಈ ದಾರಿಲಿ
ಹಾಂ, ನೀರೆಲ್ಲ ತಿಪ್ಪೆ ಆಗ್ಬಿಡುತ್ತೆ, ತಿಪ್ಪೆ ಹೋಗುತ್ತೆ ಸರ್ ಅಲ್ಲಿಗೆ.
ಅಲ್ಲಿಗೆ ಹೋಗುತ್ತಲ್ಲ.
ಹಾಂ, ಅಲ್ಲಿಗೆ ಹೋಗುತ್ತೆ ಸರ್.
ಮೆಂಬರ್ಗೆ ಹೇಳಿಲ್ವ ವಿಚಾರದ ಬಗ್ಗೆ?
ಸರ್, ಮೆಂಬರ್ ನಮಗೆ ಕಾಂಟ್ಯಾಕ್ಟ್ ಬರಲಿಲ್ಲ, ನಾವು ಹೇಳಿಲ್ಲ ಸರ್. ನಾವು ಮೆಂಬರ್ಗೆ ವಿಷಯ ತಿಳಿಸಿಲ್ಲ ಸರ್.
ಅಲ್ಲ, ಮೆಂಬರ್ ಇದು ರಸ್ತೆ ಮಾಡ್ಬೇಕಾದ್ರೆ ಮೆಂಬರ್ ಮಾಡಿದ್ದು ಯಾರು ಮಾಡಿದ್ದು?
ಹಾಂ, ಅಲ್ಲಿ ಮೆಂಬರ್ ಅಲ್ಲ, ಬೇರೆ ಕಾಂಟ್ರಾಕ್ಟ್ ಯಾರಿಗೋ ಬೇರೆ ಬೇರೆ ಕೊಟ್ಟಿದ್ರು ಸರ್, ಯಾರು ಅಂತ ಗೊತ್ತಿಲ್ಲ.
ಕಾಂಟ್ರಾಕ್ಟ್ ರಸ್ತೆಗಳು
ಹಾಂ ಹಾಂ.
ಆ ಥರ ತೊಂದರೆಗಳಾಗ್ತದೆ ಸರ್. ದಯವಿಟ್ಟು ನಮಗೆ ಚರಂಡಿ ವ್ಯವಸ್ಥೆ ಮಾಡಿಕೊಡಿ ಸರ್. ನೀವು ನೀವು ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿ.
ಅದು ಯಾಕೆಂದರೆ ನಾಲ್ಕು ಜನಕ್ಕೆ ಐದಾರು ಮನೆ ಇವೆ.
ಚರಂಡಿ ಇರೋದ್ರಿಂದ, ಹಾಂ, ಚರಂಡಿ ಇಲ್ಲದೆ ತೊಂದರೆ ಆಗಿರೋದು, ಹೋಗೋವು ಸೊಲ್ಯೂಷನ್ ಆಗೋದು.
ಚರಂಡಿ ಇದ್ದರೆ ಅವರು ಚರಂಡಿಯಾಗಿ ಹೋಗವು, ಯಾರಿಗೇನು ತೊಂದರೆ ಇರ್ತಿರಲಿಲ್ಲ.
ಚರ ಅನುಕೂಲ ಮಾಡಿಸೋಕ್ಕೆ ನೀವು ವ್ಯವಸ್ಥೆ ಮಾಡಿಕೊಡಿ ಸರ್.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಸ್ವಚ್ಛತೆಯ ಕನಸು ಗ್ರಾಮ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಕನಸಾಗಿಯೇ ಉಳಿದಿದೆ. ತಣ್ಣೇನಹಳ್ಳಿ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ ಕಾರ್ಯ ಮಾಡಿ ಸುಮಾರು ಎರಡೂವರೆ ವರ್ಷವೇ ಕಳೆದಿದೆ.
ಬರೀ ರೋಡ್ ರೋಡ್ ಮಾಡವ್ರೆ ಇಲ್ಲ. ಅದಕ್ಕೆ ಒಳ್ಳೆ ನೀರು ಹಾಕೊಂಡು ಕಾಯಿಲೆ ಜ್ವರ ಬಂದು ಎಲ್ಲ ಜನ ಎಲ್ಲ ಕಾಯಿಲೆ ಮನೆ ಎಲ್ಲಾರು ಒಂದು ಮಾಡಿ ವ್ಯವಸ್ಥೆ ಮಾಡ್ಬೇಕು. ಈ ತರ ಚರಂಡಿಗಳು
ಅದನ್ನ ಹೇಳಿ.
ಬೋರಾಗಿರೋ ಕೊಡಲ್ಲ, ಹಾಕಣಲ್ಲ.
ಏನು ಗ್ರಾಮ ಹೆಸರುಗಳು?
ಆಯ್ತು ಅಂತಾರೆ, ಬರ ಈಗೆಲ್ಲ ಕರೆದು ಪಂಚಾಯತ್ ಹೋಗಿ ಹೇಳಂತ ಇದೀನಿ. ಈಗೆಲ್ಲ ಒಳ್ಳೆ ಅಟ್ಲೀಸ್ಟ್ ಮೊದಲು ನೀರು ಬಟ್ಟೆ ಪಾತ್ರೆ ತೊಳೆ ಈಗ ಅವಶ್ಯಕತೆ ಇಲ್ಲ. ಬೇರೆ
ಹ್ಞೂ
ಓಡಕ್ಕಾಗ ವ್ಯವಸ್ಥೆ ಅದಕ್ಕೆ ಅವ್ರಿಗೆ ಆಯ್ತು ಮಾಡ್ತೀವಿ ಅಂತಾರೆ, ಮಾಡೋದು.
ಹ್ಞೂ
ಆಮೇಲೆ ಫಿಲ್ಟರ್ ನೀರು ನೀರು ಅದನ್ನು ಅದೇನು ಯಾರನ್ನ ನೀರು ಅಂತ ಅದು ಮಾಡಿ ಇಲ್ಲ.
ಹಾಂ ಹ್ಞೂ ನೀರು ಇಲ್ಲಿ ಓಪನ್ ಆಗಿ
ಯಾರು ಒಂದು ಯಾರು ಕುಡ್ದಿಲ್ಲ.
ಹಾಂ ಹಾಂ ಎಷ್ಟು ವರ್ಷ ಮಾಡಿ ಫಿಲ್ಟ್ರು?
ಮೂರು ವರ್ಷ ಆಗತ್ತೆ.
ಮೂರು ವರ್ಷ ಹೋಗೈತೆ.
ಅಲ್ಲೊಂದು ಫಸ್ಟ್ ಸ್ಟಾರ್ಟಿಂಗು ಬಂದ್ವು, ಅದೇನು ಕೆಮಿಕಲ್ ಸರಿಯಾಗಿ ಹಾಕೋರು ಇಲ್ಲ, ಮಾಡೋರು.
ಹಾಂ ಹ್ಞೂ
ಎಷ್ಟು ಜನ ಬಂದು ಯಾವ ಹದಿನೈದು ಸಲ ಬಂದ್ವು ಬಂತು ಇಂಥವು.
ಹ್ಞೂ
ಈಗ ಯಾರು ಅದು ಸಂಬಂಧಪಟ್ಟ ಯಾರನ್ನು ಹಾಕೊಂಡಿಲ್ಲ ಕುಡಿಯೋ ನೀರು.
ಬೇರೆ ಊರಿಗೆ ಹೋಗಿ
ಬೇರೆ ಊರಿಗೆ ಹೋಗಿ ಅವ್ರು ಇಲ್ಲ
ಎಲ್ಲಿ ಎಲ್ಲಿಂದ ತರ್ತೀರಾ ಈಗ ಕುಡಿಯೋ ನೀರನ್ನು?
ತಿಪ್ಪನಹಳ್ಳಿಗೆ ತಿಪ್ಪನಹಳ್ಳಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ವೆಂಕಟಾಪುರ ಹೋಗ್ಬೇಕು, ಇಲ್ಲ ದೊಡ್ಡಪನಹಳ್ಳಿ ಹೋಗ್ಬೇಕು.
ಎಷ್ಟೆಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಅಲ್ಲೊಂದು ಮೂರು ಕಿಲೋಮೀಟರ್ ದೊಡ್ಡಪನಹಳ್ಳಿ, ಎರಡು ಕಿಲೋಮೀಟರ್ ತಿಪ್ಪನಹಳ್ಳಿ, ಇಲ್ಲಿ ವೆಂಕಟಾಪುರ ಒಂದು ಕಿಲೋಮೀಟರ್.
ಹಾಂ ಹಾಂ ಕುಡಿಯೋ ನೀರಿಗೋಸ್ಕರ ಅಷ್ಟು ದೂರ ಹೋಗ್ಬೇಕು ನೀವು.
ಹ್ಞೂ, ಕುಡಿಯೋ ನೀರು ಹೋಗ್ಬೇಕು. ಕೆಲವರು ಹೋಗ್ತಾರೆ ಅವಶ್ಯಕತೆ ಗಾಡಿ ಪಾಡಿ ಇರೋರು, ಇಲ್ದವರು ಇಲ್ಲೊಂದು ಹಳ್ಳ ಆಚೆ ಒಂದು ಸೀನಿ ಬಾವಿ ಇದೆ,
ಹ್ಞೂ ಹ್ಞೂ
ಅದು ಬೋರಕ್ ಜಾಸ್ತಿ ಆಯ್ತು.
ಅದು ಕೋರೇಟ್ ಜಾಸ್ತಿ. ಅದು ಅದು ನೋಡ್ಬೇಕು ಬಾವಿ, ಅದು ಎಲ್ಲ ಇದು ಓಪನ್ ಬಾವಿ, ಅದು ಅದು ಕುಡಿಯೋಕೆ ನೀರು ಕುಡಿಯೋಕೆ ನೀರು ಆಗ್ತದೆ.
ಹಾಂ ಹ್ಞೂ
ಅದು ಏಳು ಅವಶ್ಯಕತೆ ಎಲ್ಲಿ ಇದ್ರೂ ಯಾರು ಕಿವಿಗೆ ಹಾಕಣಲ್ಲ. ಈಗ ವಾಟರ್ ಮ್ಯಾನ್ ವಯಸ್ಸರು ಅವನು ಏನೋ ಕಿತಾಪತಿ ಮಾಡ್ಕೊಂಡು ಸುಮ್ಮನೆ ಅದಾತ. ಅದೇನೋ ನರೀಶ ಅಂತ ಹೇಳ್ಬಿಟ್ಟು
ಯಾರು ವಾಟರ್ ಮ್ಯಾನು? ಹಾಂ, ಎಷ್ಟು ವರ್ಷದಿಂದ ಮಾಡ್ತಾರವರು?
ಅವರು ಅವಲೇ ಒಂದು ನಾಲ್ಕೈದು ವರ್ಷ ಆಗತ್ತೆ ವಾಟರ್ ಮ್ಯಾನ್ ಆಗಿ.
ಹಾಂ
ಹಿಂಗೆ ಮೆಂಬರ್ಗೂ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ವಾಟರ್ ಮ್ಯಾನ್ಗೂ ಮೆಂಬರ್ಗೂ.
ಹ್ಞೂ ಯಾರಿಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು?
ಇಬ್ಬರು ರಮೇಶ್ ಅಂದ್ರೆ ಲೇಡೀಸ್ ಒಬ್ರು ಸವಿತಾ ಅಂತ ಇಬ್ರು ರಮೇಶ್ ಅವ್ರ ಯಜಮಾನ್ರು, ಇನ್ನೊಬ್ರು ರಮಣರಾಯಪ್ಪ ಅಂತ ಹೇಳಿ ಇಬ್ರು ಇದ್ದಾರೆ.
ಹ್ಞೂ ಹಾಂ ಅವರಿಬ್ರು ಗಮನಕ್ಕೆ ಹಾಕಿದ್ರು ಏನು ಪ್ರಯೋಜನ ಇಲ್ಲ.
ಯಾ ಇಲ್ಲ ಸರ್, ಅದೇ ಹ್ಞೂ ಆಯ್ತು ಮಾಡ್ತೀವಿ ಅಂತಾರೆ,
ಹಾಂ, ಕೆಲಸ ಮಾಡಲ್ಲ.
ಮಾಡಿ ನೋಡಿ ನೋಡ್ತಾ ಇದ್ರಲ್ಲ ನೀವೇ ಊರಾಗೆಲ್ಲ ಒಂದು ರೌಂಡ್ ಬರ್ರಿ ಬೇಕಾದ್ರೆ, ಎಲ್ಲ ನೋಡ್ರಿ, ಎಲ್ಲ ಅವಶ್ಯಕತೆ ನೋಡ್ರಿ.
ಶುದ್ಧ ನೀರಿನ ಘಟಕ ನಿಂತು ಹೋಗಿ ಸುಮಾರು ಮೂರು ವರ್ಷಗಳೇ ಉಳಿದಿದೆ. ಇತ್ತೀಚೆಗೆ ಗ್ರಾಮದಲ್ಲಿ ಕೆಲವರಿಗೆ ಡೆಂಗು ಕಾಣಿಸಿಕೊಂಡಿತ್ತು. ಆಸ್ಪತ್ರೆ ದಾಖಲಾಗಿ ಗುಣಮಟ್ಟದ ಚಿಕಿತ್ಸೆ.
Audio Jungle. Audio Jungle.
ನನ್ನ ಹೆಸರು ಗಣೇಶ್ ಅಂತ, ತಣ್ಣೇನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್.
ಅಣ್ಣ.
ಇಲ್ಲಿ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಇದು ಓಪನ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೆರಡು.
ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿದ್ದು, ಇದು ಎರಡು ವರ್ಷದ ಮೇಲಾಗಿದೆ. ಇಲ್ಲಿ ಓಪನ್ ಮಾಡಿದಾದ್ಮೇಲೆ ಒಂದು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ನಡೆದಾದ್ಮೇಲೆ ಫುಲ್ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಕುಡಿಯೋ ನೀರಿಗೆಲ್ಲ ಇಲ್ಲಿ ಪಕ್ಕದಲ್ಲಿ ಒಂದು ಕೊಳ ಇದೆ, ಅಲ್ಲಿ ಕೊಳಕ್ಕೆ ಹೋಗ್ಬೇಕು ಜನ ಕುಡಿಯೋ ನೀರು ತೊಗೊಂಬರೋದಕ್ಕೆ. ಇನ್ನು ಸುಮಾರು ದೂರ ಒಂದು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ದೂರ ಹೋದ್ರೆ ಫಿಲ್ಟರ್ ನೀರು ಸಿಗುತ್ತೆ. ಇಲ್ಲಿ ಜನ ಎಲ್ಲ ಅಲ್ಲಿ ಹೋಗ್ಬಿಟ್ಟು ತೊಗೊಂಬರ್ಬೇಕು. ಹಂಗಾಗಿ ಪ್ರತಿ ದಿವಸ ಕುಡಿಯೋ ನೀರು ಸಮಸ್ಯೆ ಆಗ್ಬಿಟ್ಟಿದೆ. ನೋಡಿ, ಈ ದುರವಸ್ಥೆನಲ್ಲಿದೆ. ಇದನ್ನ ಕ್ಲೋಸ್ ಮಾಡಿ ಆಗಲೇ ಒಂದು ಒಂದೂವರೆ ವರ್ಷದ ಮೇಲಾಗಿದೆ, ಮೇಂಟೆನೆನ್ಸ್ ಇಲ್ಲ. ಇದನ್ನ ಕೇಳೋಂಥವ್ರು ಇದಕ್ಕೆ ಯಾರು ಬರ್ತಾ ಇಲ್ಲ. ಗ್ರಾಮ ಪಂಚಾಯತ್ ಆಗಲಿ ಇವರಾಗಲಿ ಅಹವಾಲ್ಗಳನ್ನ ತೊಗೊಂಡೋದ್ರೆ ಏನು ರೆಸ್ಪಾನ್ಸೇ ಮಾಡೋದಿಲ್ಲ. ಜೊತೆಯಲ್ಲಿ ಇಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಇದು ಏನು ಸರಿಪಡಿಸ್ಕೊಡ್ಸ್ಬೇಕಂತ ಹೇಳ್ಬಿಟ್ಟು ಈ ಹಳ್ಳಿ ಪರವಾಗಿ ಕೇಳ್ಕೊಳ್ತೀವಿ. ಜೊತೆಯಲ್ಲಿ ಇದು ನೋಡಿ ದುರವಸ್ಥೆಯಲ್ಲಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು ಕುಡಿಯೋ ನೀರಿಗೆ ಅಂತ ಹೇಳ್ಬಿಟ್ಟು ಎಷ್ಟು ಸರ್ಕಾರದಿಂದ ಬಂಡವಾಳ ಹಾಕಿದ್ದಾರೆ. ಹಂಗಾಗಿ ಈ ವ್ಯವಸ್ಥೆಯಲ್ಲಿರೋದು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಈ ಸಮಸ್ಯೆನ ಸರಿ ಮಾಡಿಸ್ಕೊಡ್ಬೇಕು. ಜೊತೆಯಲ್ಲಿ ಕುಡಿಯೋ ಮೇನ್ ಮುಖ್ಯವಾಗಿ ನಮಗೆಲ್ಲ ಕುಡಿಯೋ ನೀರು ಬೇಕು. ಬೆಳಗ್ಗೆ ಇದ್ರೆ ಅದೇ ಸಮಸ್ಯೆ ಆಗೋದು, ಪ್ರತಿ ಮನೆಯಲ್ಲೂ ಗಲಾಟೆ ಆಗುತ್ತೆ. ಜೊತೆಯಲ್ಲಿ ಡೆಂಗ್ಯೂ ಮತ್ತೆ ಅದು ಇದು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸಮಸ್ಯೆಗಳಾಗ್ತಾ ಇದೆ. ಚರಂಡಿಗಳು ಇದು ಬೆಳಗ್ಗೆ ಇದ್ರೆ ಇದೇ ನಮಗೆ ಸಮಸ್ಯೆ ಆಗಿರೋದು. ಆ, ಅಲ್ಲಿಂದ ಇದ್ರ ತನಕ ನೋಡಿದ್ರೆ ಮನೆ ಒಳಗಡೆ ನೀರುಗಳು ಹೋಗುತ್ತೆ. ಮಳೆ ಬಂದ್ರೆ ಚರಂಡಿಗಳಿಲ್ಲದೆ ಮನೆ ಒಳಗಡೆ ನೀರು ನುಗ್ಗುತ್ತೆ, ಸಮಸ್ಯೆಗಳಾಗುತ್ತೆ. ಯಾರ ಹತ್ರ ಹೇಳ್ಕೊಳ್ಳೋಣ? ಈ ಇವನ್ನ ದಯಮಾಡಿ ಇವನ್ನ ಏನಾದರೂ ಮಾಡಿ ಸಂಬಂಧಪಟ್ಟವ್ರಿಗೆ ಚರಂಡಿ ಕ್ಲೀನ್ ಮಾಡಿ ಆಗಲೇ ಸುಮಾರು ಒಂದು ನಾಲ್ಕು ವರ್ಷ ಐದು ವರ್ಷದ ಮೇಲಾಗಿದೆ. ಪಂಚಾಯತಿಗಾಗಲಿ ಇದಕ್ಕಾಗಲಿ ಹೋಗಿ ಬಂದು ಹೇಳಿದ್ರೆ ಇದು ಬಂದ್ರು ಅವ್ರು ಯಾರು ಬಂದು ಇಷ್ಟಾಗಿ ನೀವೇ ನೋಡಿ ಗೊತ್ತಾಗುತ್ತೆ, ಯಾವುದೂ ಒಂದು ಇದು ಮಾಡಿಲ್ಲ. ಮಳೆ ಆಗಲಿ ಇದಾಗಲಿ ಕೆಸರು ಸೇರ್ಕೊಳ್ಳುತ್ತೆ, ಗಾಡಿಗಳಲ್ಲಾಗಲಿ ಇದಾಗಲಿ ಬಿದ್ದು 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 ಎದ್ದು ಹೋಗ್ತಾ ಇದಾರೆ. ಇನ್ನು ಮೂರು ಮೂರು ದಿವಸಕ್ಕೆ ಆ ಜನ ಎಲ್ಲ ಜ್ವರ, ಯಾವ ಜ್ವರ ಅಂತ ಗೊತ್ತಿಲ್ಲ, ಆ ಸೊಳ್ಳೆಗಳಿಂದನೇ ಬರುತ್ತೋ ಅಥವಾ ಇದರಿಂದನೇ ಬರುತ್ತೋ ಗೊತ್ತಿಲ್ಲ. ಹಾಸ್ಪಿಟಲಲ್ಲಿ ಮೂರು ದಿವಸ ನಾಲ್ಕು ದಿವಸಕ್ಕೆ ಇಲ್ಲಿ ಮಧ್ಯರಾತ್ರಿ ಆಟೋಗಳ ವ್ಯವಸ್ಥೆಗಳಿಲ್ಲ, ಬಸ್ಗಳು ಹೋಗ್ಬಿಟ್ಟು ಅಲ್ಲಿ ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕಾದ್ರೇನೆ ಅದು ಇದು ಅಂತ ಸಮಸ್ಯೆಗಳಾಗ್ತದೆ. ದಿವಸ ಹಾಸ್ಪಿಟಲ್ಗೆ ಓಡಾಡೋದಾಗಿದೆ, ಇದು ಸಮಸ್ಯೆ ಆಗಿದೆ.
ಈ ಗ್ರಾಮದಲ್ಲಿ ಎಷ್ಟು ಮನೆಗಳಿದಾವೆ?
ಮನೆಯಲ್ಲಿ ಈ ಗ್ರಾಮದಲ್ಲಿ ಒಂದು ನೂರ ಎಪ್ಪತ್ತರಿಂದ ಒಂದು ಇನ್ನೂರು ಮನೆ ಇದೆ.
ಹ್ಮ್.
ಒಂದು ಆರುನೂರಿಂದ ಏಳ್ನೂರು ಜನದ ಮೇಲಿದ್ದೀವಿ.
ಹ್ಮ್.
ಇಲ್ಲಿ ನಮಗೆ ಸಮಸ್ಯೆ ಆಗ್ತಾ ಇರೋದು ಅಂತೇಳಿ ಕುಡಿಯೋ ನೀರದೇ ಮುಖ್ಯವಾಗಿ ಸಮಸ್ಯೆ ಆಗ್ತಾ ಇರೋದು.
ಹ್ಮ್.
ಈ ವ್ಯವಸ್ಥೆಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇತ್ತೀಚೆಗೆ ಗ್ರಾಮದಲ್ಲಿ ಕೆಲವರಿಗೆ ಡೆಂಗು ಕಾಣಿಸಿಕೊಂಡಿತ್ತು. ಆಸ್ಪತ್ರೆ ದಾಖಲಾಗಿ ಗುಣಮಟ್ಟದ ಚಿಕಿತ್ಸೆ ಪಡೆದು ಗುಣಮುಖವಾಗಿದ್ದಾರೆ.
ಅದೇ ಫಿಲ್ಟರ್ ನೀರಿನ ಸಮಸ್ಯೆ ಈ ಥರ ಇದೆ. ಅದು ಗಾಡಿಗಳು ಮತ್ತು ಯಾವ್ದಾನ ಗಾ ಬೈಕುಗಳು ಇರೋರು ಹೋಗಿ.
ಎಷ್ಟು ವರ್ಷ ಆಯ್ತಣ್ಣ ಫಿಲ್ಟರ್ ನೀರು ನಿಂತೋಗಿ?
ಮೂರು ವರ್ಷ ಆಗಿರ್ಬೋದು, ಮೂರು ವರ್ಷ ಆಗಿದೆ.
ಮೂರು ವರ್ಷ ಆಯ್ತು. ಹಾಂ.
ಬಟ್ ಅದರಲ್ಲಿ ಒಂದು ಫಿಫ್ಟೀನ್ ಒನ್ ಮಂತ್ ಬಂದಿರ್ಬೋದು ಅನಿಸುತ್ತೆ.
ಹ್ಞೂ.
ಆಮೇಲೆ ನೀರು ಬರ್ತಾ ಇಲ್ಲ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬರಲಿಲ್ವಾ ಸ್ಪಾಟ್ಗೆ?
ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬಂದಿಲ್ಲ. ಯಾರು ಪಿ ಡಿ ಒರಿಗೂ ಮಾಹಿತಿ ಗೊತ್ತಿದೆ, ಹೇಳಿದ್ದೀವಿ.
ಪಿ ಡಿ ಒ ಅವ್ರಿಗೆ ಹೇಳಿದ್ರ ಇದು?
ಮೆಂಬರ್ P D O ಏನು ಹೇಳ್ತಾರೆ, ಬರ್ತೀವಿ ನೋಡ್ತೀವಿ ಅಂತಾರೆ.
ಹಾಂ, ಏನು ಹೇಳ್ತಾರೆ P D O? ಹಾಂ.
ಇಲ್ಲ, ಇಲ್ಲಿ ಮೆಂಬರ್ಗಳು ಹಂಗೆ ಇದ್ದಾರೆ, ಅವರು ಏನೂ ನೋಡಿಲ್ಲ.
ಹಾಂ,
ನೀವು ತಿಳಿಸಿ ಎಷ್ಟು ದಿನ ಆಯಿತು?
ನಾವು ತಿಳಿಸಿ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಎರಡು ವರ್ಷನೇ ಆಗಿರ್ಬೋದು ಅನ್ಸುತ್ತೆ.
ಹ್ಞೂ.
ಎರಡು ವರ್ಷದಿಂದನೂ ಬಂದೇ ಇಲ್ಲ.
ಎರಡು ವರ್ಷದಿಂದ ಈ ಕಡೆ ಯಾರು ಇಲ್ಲ.
ಮಧ್ಯದಲ್ಲಿ ತಿರ್ಗಿ ಮತ್ತೆ ನೀವೇನು ಹೇಳಿಲ್ಲ?
ಮಧ್ಯದಲ್ಲಿ ಅಂದರೆ ಹೋದಾಗ ಆ ಕಡೆ ಹೋದಾಗೆಲ್ಲ ಹೇಳ್ತೀವಿ. ಅದಕ್ಕಾಗಿ ಒಬ್ಬೊಬ್ಬರೇ ಹೋಗಿ ನೋಡಿ ಹೇಳೋಕ್ಕಾಗುತ್ತಾ ಸರ್?
ಹಾಂ.
ಅವ್ರ ಕೆಲಸ ಅವ್ರು ಬಂದು ಮಾಡಬೇಕು, ನೋಡಬೇಕು.
ಹ್ಞೂ.
ಅವ್ರನ್ನ ಅದಕ್ಕೆ ಮೆಂಬರ್ಗಳ್ನ ಆರಿಸಿರೋದು ಏನಕ್ಕೋಸ್ಕರ ಹೇಳಿ?
ಗ್ರಾಮದ ಕೆಲಸ ಮಾಡೋದು.
ಹಾಂ, ಅವತ್ತಿನ ಅವ್ರ ಕೆಲಸ ಅವ್ರ ಕೆಲಸ ಅವ್ರು ಮಾಡಿದ್ರೆ ನಾವು ಯಾಕೆ ಕಂಪ್ಲೇಂಟ್ ಮಾಡ್ತೀವಿ, ನಾವು ಯಾಕೆ ಹೇಳ್ತೀವಿ ಬೇರೆಯವ್ರಿಗೆ?
ಯಾರು ಸದಸ್ಯರುಗಳು ಇಲ್ಲಿ?
ಇಲ್ಲಿ ಸದಸ್ಯರುಗಳು ಹನುಮಂತರಾಯಪ್ಪ ಅಂತ ಒಬ್ಬರು, ಶಿಲ್ಪ ಅಂತ ಒಬ್ಬರು.
ಹ್ಞೂ.
ಇದ್ರೆ ಈ ಥರ ಮಾಡಿದ್ರೆ ಹೇಗೆ ಮಾಡೋದು ನಾವು? ಬಡವರು, ಏನು ವಾಹನಗಳು ಸೈಕಲ್ಗಳು ಇಲ್ದವರು ಹೆಂಗೆ ಹೋಗಿ ನೀರುಗಳು ತರಬೇಕು? ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಪಾಲ್ನಳ್ಳಿ ಇದೆ, ವೆಂಕಟಾಪುರ ಎರಡು ಕಿಲೋಮೀಟ್ರ್ ಇದೆ. ಹಾಂ, ಹೆಂಗೆ ತರ್ಬೇಕು ನೀರು?
ಅಲ್ಲೆಲ್ಲ ರನ್ನಿಂಗ್ ಇದಾವಾ?
ಹಾಂ, ಅಲ್ಲಿ ರನ್ನಿಂಗ್ ಇದೆ. ಅಲ್ಲೆಲ್ಲ ಇರೋದೇನು, ಇಲ್ಲಿ ಆಗದೆ ಇರೋದೇನು?
ಇಲ್ಲಿ.
ಯಾಕೆ ಗಮನ ಕೊಡ್ತಾ ಇಲ್ಲ ಈ ಕಡೆ? ಅದು ನಿಲ್ಗುನಹಳ್ಳಿ ಪಂಚಾಯತಿ,
ಹ್ಞೂ.
ಇದು ಅಂಚೆಹಳ್ಳಿ ಪಂಚಾಯತಿ ಬಾರ್ಡ್ರು. ಹ್ಞೂ.
ಸರಿ.
ಈ ಗ್ರಾಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ಅಧಿಕ ಮನೆಗಳಿದ್ದು ಆರ್ನೂರಕ್ಕೂ ಅಧಿಕ ಮಂದಿ ವಾಸವಿದ್ದಾರೆ. ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಸದಸ್ಯರ ಗಮನಕ್ಕೆ ತಂದರೂ ಕೂಡ ಸಮಸ್ಯೆ ಬಗೆಹರಿಯದೆ ಹಾಗೆ ಉಳಿದಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ. ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಆದೇಶವನ್ನೇ ಉಲ್ಲಂಘಿಸಿ ಗ್ರಾಮದ ಗ್ರಾಮ ನೈರ್ಮಲ್ಯ ಸ್ವಚ್ಛತೆ ಮಾಡದಿರುವುದೇ ನಿಜಕ್ಕೂ ವಿಪರ್ಯಾಸವೇ ಸರಿ. ಇನ್ ಮುಂದಾದ್ರೂ ಕೂಡ ಗ್ರಾಮ ನೈರ್ಮಲ್ಯ ಸ್ವಚ್ಛತೆ ಕಾಪಾಡುತ್ತಾರಾ ಕಾದು ನೋಡಬೇಕಿದೆ.
ನನ್ನ ಹೆಸರು ಮಂಜಣ್ಣ ಅಂತ ಹೇಳ್ಬಿಟ್ಟು, ಪಕ್ಕದ ಹಳ್ಳಿ. ಈ ನಮ್ಮ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನೋಡಿಕೊಂಡ್ರೆ ನಮ್ಮ ಪಂಚಾಯಿತಿ ಯಾಕೋ ಇಲ್ಲಿ ನಮ್ಮ ಪಕ್ಕದ ಪಂಚಾಯಿತಿ ಹಿಂದುಳಿದಂಗೆ ಕಾಣ್ತಾ ಇದೆ. ಇನ್ನು ಸ್ವಲ್ಪ ಯಾಕೆ ಪಂಚಾಯತಿಗಳು ಇತ್ತೀಚಿನ ದಿನಗಳಲ್ಲಿ ತೀರಾ ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸ್ವಚ್ಛ ಭಾರತ್ ಮಿಷನ್ ಅಡಿ ಪಕ್ಕದಲ್ಲಿ ಬೋರ್ಡ್ ಹಾಕಿದ್ದಾರೆ, ಮತ್ತು ಅಂಗನವಾಡಿ ಕೂಡ ಅಲ್ಲೇ ಪಕ್ಕದಲ್ಲಿದೆ ನನ್ನ ಬಲಗಡೆ. ಹಾಗಾಗಿ ನೋಡಿದ್ರೆ ಇಲ್ಲಿ ಸ್ವಚ್ಛತೆ ಅಂತಕ್ಕಂಥದ್ದು ಯಾಕೋ ತೀರಾ ಮರೀಚಿಕೆ ಆಗಿದೆ. ತಿಪ್ಪೆ ಚರಂಡಿ ಎಲ್ಲ ಇದೆ. ಇದನ್ನ ಮೇಲ್ಪಟ್ಟಂಥ ಅಧಿಕಾರಿಗಳು, ಸಿ ಒ ಇವರೆಲ್ಲರೂ ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ. ಪಂಚಾಯತಿ ಪಿ ಡಿ ಅವರೆಲ್ಲ ಗಮನ ಹರಿಸಿಲ್ಲ ಈ ಕಡೆ. ಹಾಗಾಗಿ ಇಲ್ಲಿ ಸ್ವಚ್ಛತೆ ಅಂತಕ್ಕಂಥದ್ದನ್ನ ಕಾಪಾಡುವಲ್ಲಿ ಸ್ವಲ್ಪ ತಣ್ಣೇಹಳ್ಳಿ ಗ್ರಾಮದಲ್ಲಿ ವಿಫಲವಾಗಿದೆ. ಈ ಥರ ಆದರೆ ಮುಂದಿನ ದಿನಗಳಲ್ಲಿ ಡೆಂಗ್ಯೂ ಬಂದು ಆವರಿಸ್ಕೊಂಡು ಈಗ ನೋಡಿದ್ರೆ ಜನಗಳಿಗೆ ಕಾಟ ಕೊಡ್ತಾ ಇದೆ.
ಈ ತಣ್ಣಹಳ್ಳಿ ಗ್ರಾಮದಲ್ಲಿ ಇಬ್ಬರು ಸದಸ್ಯರು ಬರ್ತಾರೆ, ಅವ್ರ ಗಮನಕ್ಕೂ ಕೆಲವರೆಲ್ಲ ತಂದಿದ್ದಾರೆ, ಇನ್ನು ಕೆಲವು ತರಬೇಕಾಗಿದೆ, ಮಾಡಬೇಕಾಗಿದೆ, ಕೆಲಸಗಳು ಮಾಡಿಸ್ಬೇಕಾಗಿದೆ. ಇಂತ ಇಷ್ಟು ಹೇಳಕ್ ನಾನು ಇಷ್ಟಪಡ್ತೇನೆ. ಪಿ ಡಿ ಒ ಅವರು ಬಂದಿಲ್ಲಿ ಗಮನ ಹರಿಸ್ತಾ ಇಲ್ಲ. ಅವರೇನು ಪಿ ಡಿ ಒ ಅವರು ಇವರೆಲ್ಲ ಏನಾಗಿದ್ದಾರೆ ಅಂದರೆ, ಸರ್ಕಾರಕ್ಕೆ ಎಲ್ಲ ಎದರ್ಕಂಡು ಕೆಲಸ ಮಾಡ್ತಾರ ಅಥವಾ ಜನಕ್ಕೆ ಎದರ್ಕಂಡು ಕೆಲಸ ಮಾಡ್ತಾರ ಗೊತ್ತಾಗ್ತಾ ಇಲ್ಲ. ಅವ್ರ ಜವಾಬ್ದಾರಿ ಅವರು ಕರೆಕ್ಟಾಗಿ ನಿರ್ವಹಿಸ್ತಾ ಇಲ್ಲ.
ನನ್ನ ಸೋಮಶೇಖರ್ ಅಂತ ಹೇಳ್ಬಿಟ್ಟು ತಣ್ಣಹಳ್ಳಿ ಗ್ರಾಮ, ಕುಂಟಳ್ಳಿ ಪಂಚಾಯತಿ. ನಮಗೆ ಊರಲ್ಲಿ ಭಾಳ ತೊಂದರೆ ಇದೆ. ನೀರಿನ ಸಮಸ್ಯೆ ಇರ್ಬೋದು, ಚರಂಡಿ ಸಮಸ್ಯೆ ಇರ್ಬೋದು, ಕೆಲವು ವಿದ್ಯುತ್ ಸಮಸ್ಯೆ ಇದೆ. ಎಲ್ಲ ಅಧಿಕಾರಿಗಳಾಗಲಿ, ಇಲ್ಲಿ ನಮ್ಮ ಮೆಂಬರ್ಗಳಾಗಲಿ, ಯಾರಿಗೆ ಅಲ್ಲಿ ಪಿ ಡಿ ಒ ಪಂಚಾಯತಿಯಲ್ಲಿ ಯಾರಿಗೆ ಹೇಳಿದರೆ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತಾರೆ. ಆದರೂ ಯಾರೂ ಗಮನ ಹರಿಸಿಲ್ಲ ಅದಕ್ಕೆ. ಇದನ್ನು ದಯವಿಟ್ಟು ಗಮನ ಹರಿಸ್ಬಿಟ್ಟು ನಮಗೆ ಮೂಲ ಸೌಕರ್ಯವನ್ನು ಒದಗಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಆದರೂ ಅವರು ಇನ್ನೂ ಗಮನ ಹರಿಸಿಲ್ಲ. ಭಾಳ ತೊಂದರೆ ಅನುಭವಿಸ್ತಾ ಇದ್ದೀವಿ ನೀರಿಂದಾಗಲಿ ಮತ್ತೊಂದು ಚರಂಡಿಂದಾಗಲಿ ಎಲ್ಲದರಲ್ಲೂ.
ಕುಡಿಯೋ ನೀರಿಂದು
ಕುಡಿ ಕುಡಿಯೋ ನೀರಿಂದ ಅದೇ ಸಮಸ್ಯೆ, ಅದು ಫಿಲ್ಟರ್
ಅಲ್ಲ, ಎಷ್ಟು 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 ವರ್ಷ ಆಯ್ತದು ನಿಂತು?
ಅದೇ ಒಂದು ಎರಡೂವರೆ ವರ್ಷ ಆಗಿದೆ ಅದು. ಅದು ಅದು ರನ್ನಿಂಗ್ ಜಾಸ್ತಿ ಅದೇ ಒಂದು ಸ್ಟಾರ್ಟಿಂಗು ಒಂದು ವಾರ ಬಂತು ಅಷ್ಟೇ.
ಹ್ಞೂ ಹಾಂ,
ತಿರ್ಗಿ ಅದೇ ತಿರ್ಗಿ ಕೆಟ್ಟೋದ್ಮೇಲೆ ತಿರ್ಗಿ ಅದು ಸರಿಯಾಗಿ ಮಾಡಿಲ್ಲ. ಇನ್ನು ಅಧಿಕಾರಿಗಳಿಗೆ ಹತ್ರ ಮಾಹಿತಿ ಕೊಟ್ಟಿದ್ದೀವಿ, ಎರಡು ಮೂರು ಸತಿ ಕಂಪ್ಲೇಂಟು ಮಾಡಿದ್ದೀವಿ ಈ ಥರ ಆಗ್ತಾಯಿದೆ ಅಂತೇಳಿ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬರು? ಹ್ಞೂ ಹ್ಞೂ
ಅವ್ರು ಅದೇ ಬಂದು ನೋಡ್ತೀವಿ ಬಂದು ನೋಡ್ತೀವಿ ಅಂದಿದ್ದಾರೆ, ಬಂದು ನೋಡಿಲ್ಲ. ನಾವು ಅದಕ್ಕೆ ಈಗ ಕೆಲವರೆಲ್ಲ ವಯಸ್ಸಾದವ್ರು ಇರ್ತಾರೆ, ಅವರೆಲ್ಲರೂ ಹೋಗಿ ಎರಡು ಮೂರು ಕಿಲೋಮೀಟ್ರ್ ತರೋಕ್ಕಾಗಲ್ಲ. ಈಗ ಎಲ್ಲರ ಮನೇಲೂ ಗಾಡಿ ಇರಬೇಕಲ್ಲ, ಸಮಸ್ಯೆ ಆದರೂ ಸಮಸ್ಯೆ ಆಗಿದೆ. ಇದ್ರ ಬಗ್ಗೆ ಗಮನಿಸ್ಬೇಕಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ಚರಂಡಿದ್ದು ಭಾಳ ಸಮಸ್ಯೆ ಆಗಿದೆ. ಈಗ
ಎಷ್ಟು ವರ್ಷ ಆಗಿದೆ ಚರಂಡಿಗಳೆಲ್ಲ ಕ್ಲೀನ್ ಮಾಡಿ?
ಚರಂಡಿ ಅದೇ ಹೇಳಿದ್ರಲ್ಲ, ಒಂದು ಎರಡು ಮೂರು ವರ್ಷ ಆಗಿದೆ ಅಲ್ಲೇ ಚರಂಡಿ.
ಎರಡು ಮೂರು ವರ್ಷದಿಂದ ಚರಂಡಿನೇ ಕ್ಲೀನ್ ಮಾಡಿಲ್ಲ.
ಅದೇ ಅಲ್ಲೆಲ್ಲ ಫುಲ್ ಡ್ಯಾಮೇಜ್ ಎಲ್ಲ ಕಡೆನೂ.
ಹ್ಞೂ
ಹಾಂ, ಊರು ಊರು ತುಂಬ ಬರೇ ಚರಂಡಿಗಳು ಅದೇ ಒಂದು ಸತಿ ಅದು ತೆಗಿಸ್ತಾರೆ, ಸುಮ್ಮನೆ ಬಿಡ್ತಾರೆ.
ಗಿಡಗಳು.
ಹಾಂ, ಗಿಡಗಳೆಲ್ಲ ಬೆಳೆದಿದೆ, ಸೊಳ್ಳೆ ಕಡೆ ಜಾಸ್ತಿ ಇದೆ. ಈಗ ಆಲ್ರೆಡಿ ಈಗ ಡೆಂಗ್ಯೂ ಇದೆ, ಮಲೇರಿಯಾ ಇದೆ. ಅದ್ರ ಬಗ್ಗೆ ಎಲ್ಲ ಗಮನಿಸ್ಬೇಕು ಅಂತ ಅಧಿಕಾರಿಗಳಿಗಾಗಲಿ, ಎಲ್ಲ ಮೆಂಬರ್ಗಳಲ್ಲಿ, ಪಿ ಡಿ ಒಗಳಲ್ಲಿ ಕೇಳ್ಕೊತಾ ಇದ್ದೀವಿ. ಈ ಥರ ಇದೆ, ಈ ಥರ ಮಾಡಿಕೊಡಿ ಅಂತೇಳಿ. ಆಯಿತು, ಗಮನಿಸ್ತಿಲ್ಲ ಇದ್ರ ಬಗ್ಗೆ. ನಾವು ಕ್ಷೇತ್ರದ ಎಮ್ ಎಲ್ ಎನ ದಯವಿಟ್ಟು ಕೇಳ್ಕೊತಾ ಇದ್ದೀವಿ. ಈ ಗ್ರಾಮದ ಗಮನ ಹರಿಸ್ಬಿಟ್ಟು ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಗಮನ ತಂದು, ಇದು ನೀರಿಂದ ಆಗಿರ್ಬೋದು, ಚರಂಡಿಯಿಂದ ಆಗಿರ್ಬೋದು, ಮತ್ತು ಮೂಲಭೂತ ಸೌಕರ್ಯಗಳು ಏನೇ ಇರ್ಬೋದು, ಭಾಳ ಹಿಂದುಳಿದ ಮಾಡಿದ್ದಾರೆ ಇದನ್ನು ಪಂಚಾಯತಿಯವರು. ದಯವಿಟ್ಟು ಇದನ್ನು ಇದ್ರ ಬಗ್ಗೆ ಗಮನಿಸ್ಬೇಕಂತ ಕ್ಷೇತ್ರದ ಎಮ್ ಎಲ್ ಎನ್ನ ಕೇಳ್ಕೊತಾ ಇದ್ದೀವಿ ಕಳಕಳಿಯಿಂದ.
ನೀರು ನುಗ್ಗಿದ್ದು ಸರ್.
ಹ್ಞೂ
ಎಲ್ಲ ಹುಡುಗರು ಪಡುಗರು ಎಲ್ಲ ಸೇರಿ ಎತ್ತು ಇದ್ವಿ.
ಹ್ಞೂ
ಇವಾಗ ನಾವು ಬಾಡಿಗೆ ಮನೆಗಿದ್ದೀವಿ ಕಣ್ಸ. ಆಗ ಆ ಕಡೆ ಮನೆಗಿದ್ದೀವಿ.
ಹ್ಞೂ ಇದು ನಿಮ್ಮ ಮನೆನಾ?
ಇದು ನಮ್ಮ ಮನೆ, ಆ ಮನೆ ಬಾಡಿಗೆ ಮನೆಗಿದ್ದೀವಿ ಕಣ್ಸ.
ಹಾಂ,
ಎಲ್ಲ ಒಳಕ್ಕೆ ನೀರು ನುಗ್ತವೆ.
ಯಾವಾಗಲೂ ಪ್ರತಿ ಸಲನೂ?
ಮಳೆ ಬಂದಾಗ ಮಾತ್ರ ಕಣ್ಸ, ಹ್ಮ್ ಯಾವಾಗ್ಲೂ ಇಲ್ಲ.
ಹಾಂ ಹಾಂ, ಅಕ್ಕಪಕ್ಕದಾಗೆ?
ಅಕ್ಕಪಕ್ಕದಾಗುನು ಆ ಕಡೆ ಮನೆಗಳಾಗು ನುಗ್ತಾವೇನ ಗೊತ್ತಿಲ್ಲ, ನಮ್ಮನೆ ಮಾತ್ರ ನುಗ್ತಾವ ಕಣ್ಸ.
ಹಾಂ, ಬಂದಿದ್ದೆಲ್ಲ ಬಂದ್ಬಿಡ್ತದ ಒಳಗೆ?
ಹ್ಞೂ, ಇತ್ಲವೆಲ್ಲ ಬಂದ್ಬಿಟ್ಟು ಒಳಗ್ ಬಂದ್ಬಿಡ್ತಾವ. ಅಡ್ಗೆ ಮನೆಗಳಾಗ ಎಲ್ಲಾನು ನಿಂತ್ಕೊಂಡಿದ್ವಿ.
ಹಾಂ
ಪಾಪ ಹುಡುಗರೆಲ್ಲ ಎತ್ತು ಇದ್ರು ಕಾಣ್ಸ ಅವತ್ತು.
ಹ್ಞೂ
ರಾತ್ರೆಲ್ಲ ಮನಿಕೊಂಡಿಲ್ಲ, ಏನಿಲ್ಲ, ಕೂತ್ಕೊಂಡು ಕತ್ತೆ ಹಾಕಿ ಎತ್ತು ಇದು.
ಹ್ಞೂ ಹ್ಞೂ ಇದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ಏನಂತ ಏನು ಹೇಳ್ತಾರೆ ಕೇಳಿದ್ರೆ?
ನಾವು ಅವೆಲ್ಲ ನನಗೆ ಗೊತ್ತಿಲ್ಲ ಕಣ್ಸ.
ನಿಮ್ಮ ಪಂಚಾಯತಿ ಮೆಂಬರ್ ಏನು ಹೇಳ್ತಾರಮ್ಮ ಕೇಳಿದ್ರೆ?
ಅವ್ರು ಏನ್ ಹೇಳ್ತಾರೆ, ಅವ್ರಿಗೂ ಹೇಳಿದ್ವಿ, ಅವ್ರು ಯಾವ ಕಿವಿಗೆ ಹಾಕೊಂಡಿಲ್ಲ.
ಹೌದಾ?
ಹ್ಞೂ ಸರ್.
ಹ್ಞೂ ಸರಿ.